ದೇಶ ವಿಭಜನೆಯ ಸಮಯದಲ್ಲಿ ಮೃತಪಟ್ಟವರ ಸ್ಮರಣಾರ್ಥವಾಗಿ ಆಗಸ್ಟ್ 14ರಂದು ದೇಶ ವಿಭಜನೆಯ ಕರಾಳ ದಿನದ ಆಚರಣೆ. ದಾಂಡೇಲಿಯಲ್ಲಿ ರಾಜ್ಯ ಬಿಜೆಪಿ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಅಭಿಮತ. ದೇಶ ವಿಭಜನೆಯ ಕರಾಳ ದಿನದ ಸಂದರ್ಭದಲ್ಲಿ ನಾವು ವಿಭಜನೆಯ ಭೀಕರತೆಯಿಂದ ನೊಂದವರನ್ನು, ಮೃತಪಟ್ಟವರನ್ನು ಮತ್ತು ಸಾಕಷ್ಟು ನೋವನ್ನು ಅನುಭವಿಸಿದವರನ್ನು ಸ್ಮರಿಸಬೇಕಾದ ನಿಟ್ಟಿನಲ್ಲಿ ದೇಶ ವಿಭಜನೆಯ ಸಮಯದಲ್ಲಿ ಮೃತಪಟ್ಟವರ ಸ್ಮರಣಾರ್ಥವಾಗಿ ಆಗಸ್ಟ್ 14ರಂದು ದೇಶ ವಿಭಜನೆಯ ಕರಾಳ ದಿನವನ್ನು ಆಚರಣೆ ಮಾಡಿಕೊಂಡು ಬರುತ್ತಿದ್ದೇವೆ ಎಂದು ರಾಜ್ಯ ಬಿಜೆಪಿ ವಕ್ತಾರರಾದ ಹರಿಪ್ರಕಾಶ್ ಕೋಣೆಮನೆ ಅವರು ಹೇಳಿದರು. ಅವರು ಇಂದು ಬುಧವಾರ ಸಂಜೆ 7:30 ಗಂಟೆಗೆ ದಾಂಡೇಲಿ ನಗರದ ಶ್ರೀ ವೀರಭದ್ರೇಶ್ವರ ಸಭಾಭವನದಲ್ಲಿ ಭಾರತೀಯ ಜನತಾ ಪಾರ್ಟಿಯು ಹಮ್ಮಿಕೊಂಡಿದ್ದ ದೇಶ ವಿಭಜನೆಯ ಕರಾಳ ದಿನಗಳ ಬಗ್ಗೆ ತಮ್ಮ ದಿಕ್ಸೂಚಿ ಭಾಷಣದಲ್ಲಿ ಹೇಳಿದರು. 1947ರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ವಿಭಜನೆಯಾದಾಗ ಆ ದಿನ ಅನೇಕ ಜನರು ಸಹಿಸಲಾಗದ ನೋವನ್ನು ಅನುಭವಿಸಿದರು. 15 ಮಿಲಿಯನ್ ಜನರು ತಮ್ಮ ಮನೆಗಳನ್ನು ಬಿಟ್ಟು ಪಲಾಯನ ಮಾಡಬೇಕಾಯಿತು. ಸಾಂಸ್ಕೃತಿಕ ವೈವಿಧ್ಯತೆಯಲ್ಲಿ ಸಮೃದ್ಧವಾಗಿರುವ ಪ್ರದೇಶವು ವಿಶೇಷವಾಗಿ ಕಷ್ಟಕರವಾಗಿತ್ತು. ಭೂಮಿ ಮತ್ತು ಸಂಪನ್ಮೂಲಗಳ ವಿಭಜನೆಯು ದುಃಖವನ್ನು ಉಲ್ಬಣಗೊಳಿಸಿತು. ವಿಭಜನೆಯಿಂದಾಗಿ ಅನೇಕ ಗಲಭೆಗಳು ನಡೆದವು. ಈ ಗಲಭೆಗಳಿಂದಾಗಿ ಲಕ್ಷಾಂತರ ಜನರು ಮತ್ತೊಮ್ಮೆ ಹೊಸ ನಗರಗಳು ಮತ್ತು ಹೊಸ ಸ್ಥಳಗಳಿಗೆ ಸ್ಥಳಾಂತರಗೊಳ್ಳಬೇಕಾಯಿತು. ಈ ಅವಧಿಯಲ್ಲಿ ಹಲವು ಮಂದಿ ಪ್ರಾಣ ಕಳೆದುಕೊಂಡಿದ್ದಾರೆ. ಇತಿಹಾಸವನ್ನು ನೆನಪಿಸಿಕೊಳ್ಳುವ ರಾಷ್ಟ್ರವು ತನ್ನ ಭವಿಷ್ಯವನ್ನು ನಿರ್ಮಿಸುವುದರೊಂದಿಗೆ ಪ್ರಬಲ ದೇಶವಾಗಿ ಹೊರಹೊಮ್ಮಬಹುದು ಎಂದು ಹರಿಪ್ರಕಾಶ್ ಕೋಣೆಮನೆ ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ನಿವೃತ್ತ ಸೈನಿಕರ ಸಂಘದ ಅಧ್ಯಕ್ಷರಾದ ಸಹದೇವ್ ಗೋಡ್ಸೆ ಅವರನ್ನು ಸನ್ಮಾನಿಸಲಾಯಿತು. ಬಿಜೆಪಿ ಪಕ್ಷದ ಹಿರಿಯ ಮುಖಂಡರಾದ ತುಕಾರಾಂ ಬಡಿಗೇರವರು ಪ್ರಾರ್ಥನೆ ಗೀತೆಯನ್ನು ಹಾಡಿದರು. ಬಿಜೆಪಿ ದಾಂಡೇಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಬಿಜೆಪಿ ಪಕ್ಷದ ಮಾಜಿ ಅಧ್ಯಕ್ಷರಾದ ರೋಷನ್ ನೇತ್ರಾವಳಿಯವರು ಅತಿಥಿ ಪರಿಚಯವನ್ನು ಮಾಡಿದರು. ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಮಿಥುನ್ ನಾಯಕ್ ಕಾರ್ಯಕ್ರಮವನ್ನು ನಿರೂಪಿಸಿದರೆ, ಗಿರೀಶ್ ಟೋಸೂರ್ ಅವರು ವಂದಿಸಿದರು.
ಭಾರತದಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ನಡೀತಾ ಇದೆ 14ನೇ ತಾರೀಕು. ನಾಳೆ ಬೆಳಗಾದರೆ ಭಾರತದ ಉದ್ದಗಲಕ್ಕೂ ಸ್ವಾತಂತ್ರ್ಯ ದಿನೋತ್ಸವ ಅತ್ಯಂತ ವಿಜೃಂಭಣೆಯಿಂದ, ಮೊದಲು ಸಾಂಕೇತಿಕವಾಗಿ ನಡೀತಾ ಇತ್ತು. ಇತ್ತೀಚಿನ ವರ್ಷಗಳಲ್ಲಿ ನಾವು ಅದನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಈ ವ್ಯತ್ಯಾಸವನ್ನು ನೀವೆಲ್ಲರೂ ಗಮನಿಸ್ತೀರಾ ಅಂತ ಅನ್ಕೊಂಡಿದ್ದೀನಿ. ಆಗ ಹರ್ ಘರ್ ತಿರಂಗ ಕಾರ್ಯಕ್ರಮದ ಮಹತ್ವ ನಮ್ಗೆ ಗೊತ್ತಾಗುತ್ತೆ. ನಾವು ಯಾಕಾಗಿ 78 ವರ್ಷಗಳ ನಂತರ, 77 ವರ್ಷಗಳ ನಂತರ ಹರ್ ಘರ್ ತಿರಂಗ ಕಾರ್ಯಕ್ರಮವನ್ನು ಆಚರಿಸಬೇಕಾಗಿ ಬಂತು?
ಸ್ವಾತಂತ್ರ್ಯದ ಮೊದಲ ದಿನದಿಂದಲೇ, ಮೊದಲ ವರ್ಷದಿಂದಲೇ ನಾವು ಮಾಡ್ಬೋದಿತ್ತಲ್ಲ. 14ನೇ ತಾರೀಕು ಪಾಕಿಸ್ತಾನದ ಧ್ವಜ, ಪಾಕಿಸ್ತಾನದ ಸಂವಿಧಾನ, ಪಾಕಿಸ್ತಾನದ ನೀತಿ ನಿರೂಪಣೆ ಇದೆಲ್ಲವೂ ಆಗುತ್ತೆ. ನಾವು ನಮ್ಮದೇ ಆದಂತಹ ಧ್ವಜ, ನಮ್ಮದೇ ಆದಂತಹ ಸಂವಿಧಾನ, ನಮ್ಮದೇ ಆದಂತಹ ಆಡಳಿತ ವ್ಯವಸ್ಥೆ ಇದೆಲ್ಲದನ್ನು 15ನೇ ತಾರೀಕು ನಂತರ ನಾವು ಆಲೋಚನೆ ಮಾಡಬೇಕು. ಈ ದಿನದ ಮಹತ್ವ ಯಾಕೆ, ನಾವು ಯಾತಕ್ಕೋಸ್ಕರ ಇದನ್ನು ಕರಾಳ ದಿನ ಅಂತ ಕರೀತೀವಿ? ಈ ದಿನವನ್ನ ನಾವು ಕರಾಳ ದಿನ ಅಂತ ಕರೀದೇ ಹೋದರೆ ನಮ್ಮ ಪ್ರಜ್ಞಾವಂತಿಕೆ ಏನಾಗುತ್ತೆ? ಇದನ್ನು ಆಲೋಚನೆ ಮಾಡೋದಕ್ಕೋಸ್ಕರ ನಾವು 500 1000 ವರ್ಷಗಳ ಇತಿಹಾಸವನ್ನು ಒಂದು ಕ್ಷಣ ನಾವು ಮೆಲುಕು ಹಾಕ್ತೇವೆ. ನಾವು ಖಂಡ ಭಾರತದಲ್ಲಿ ಇದ್ದೀವಿ. ಈ ಖಂಡ ಭಾರತ ಆಗುವ ಮೊದಲು ನಾವೆಲ್ಲರೂ ಅಖಂಡ ಭಾರತದ ಭಾಗ ಆಗಿದ್ವಿ. ಅಖಂಡ ಭಾರತ ಎಷ್ಟು ವಿಶಾಲವಾಗಿತ್ತು ಅಂತಂದ್ರೆ ಭೌಗೋಳಿಕವಾಗಿ, ಸಾಂಸ್ಕೃತಿಕವಾಗಿ, ಜನಸಂಖ್ಯೆಯ ದೃಷ್ಟಿಯಿಂದ, ಸಂಪತ್ತಿನ ದೃಷ್ಟಿಯಿಂದ ನಮ್ಮನ್ನ ಜಗತ್ತಿನಲ್ಲಿ ಯಾರೂ ಕೂಡ ಮೀರಿಸುವಂತಹ ಶಕ್ತಿ ಯಾರಿಗೂ ಇರ್ತಾ ಇರಲಿಲ್ಲ. ಆದರೆ ನಾವು ಕಿತ್ತಾಡ್ತಾ ಬಂದ್ವಿ. ಎಲ್ಲಿಯವರೆಗೆ ಇವತ್ತಿನ ಭೂತಾನ್, ಪಾಕಿಸ್ತಾನ, ಅಫ್ಘಾನಿಸ್ತಾನ, ಗಾಂಧಾರ ಅಂತ ಹೇಳ್ತೀವಲ್ಲ, ಈ ಎಲ್ಲ ದೇಶಗಳನ್ನು ನೀವು ಗಮನಿಸ್ಕೊಳ್ಳಿ. ಹತ್ತಾರು ದೇಶಗಳು ನಮ್ಮ ಸುತ್ತಮುತ್ತ ಇರುವಂಥ ಇವೆಲ್ಲವೂ ಮೊದಲು ಅಖಂಡ ಭಾರತದ ಭಾಗವೇ ಆಗಿತ್ತು. ಕಾಲ ಕಾಲದಲ್ಲಿ ಆ ಎಲ್ಲ ಭಾಗಗಳು ನಮ್ಮನ್ನು ಬಿಟ್ಟು ಆಚೆ ಹೋಗೋದಕ್ಕೆ ಪ್ರಾರಂಭ ಆಯಿತು. ಆ ದೇಶಗಳಲ್ಲಿ ಬಹುತೇಕ ದೇಶಗಳು ಇವತ್ತಿಗೂ ನಮ್ಮನ್ನು ಅನುಸರಿಸುವವರನ್ನ ಕಾಣ್ತೀವಿ. ನಮ್ಮ ಜೊತೆ ಉತ್ತಮ ಬಾಂಧವ್ಯವನ್ನು ಹೊಂದಬೇಕು ಅನ್ನುವಂತಹ ಆ ತುಡಿತವನ್ನು ನಾವು ಕಾಣ್ತೀವಿ. ಅದರ ಜೊತೆಗೆ ಭಾರತದೊಂದಿಗೆ ಸತತವಾಗಿ ಕತ್ತಿ ಮಸೆಯುವಂತಹ, ಯುದ್ಧ ಮಾಡುವಂತಹ, ಭಾರತದ ಪತನವನ್ನು ವಿಜೃಂಭಿಸುವಂತಹ ಮನೋಸ್ಥಿತಿಯ ದೇಶ ನಾವು ಕಾಣ್ತಾ ಇದ್ದೀವಿ. ಅದು ಯಾವುದು? ಅದು ಪಾಕಿಸ್ತಾನ. ಪಾಕಿಸ್ತಾನ ಯಾಕೆ ಹುಟ್ಟಿತು? ಪಾಕಿಸ್ತಾನದ ಕಲ್ಪನೆ ಯಾಕೆ ಮೊಳಕೆ ಹೊಡೆಯಿತು? ಇದನ್ನ ನಾವು ಇವತ್ತು ಆಲೋಚನೆ ಮಾಡಿದ್ರೆ ಈ ದೇಶವನ್ನ ಇನ್ನೂ ಹತ್ತಾರು ಪಾಕಿಸ್ತಾನಗಳನ್ನ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರಲ್ಲ, ಕಾರ್ಯರೂಪಕ್ಕೆ ಇಳಿದಿದ್ದಾರಲ್ಲ, ಅವರಿಗೆ ನಾವು ಉತ್ತರವನ್ನು ಕೊಡುವುದು, ಅವರಿಗೆ ನಾವು ಸೆಟ್ಟು ಹೊಡೆಯುವುದು, ಈ ಸವಾಲಿಗೆ ನಾವು ಪ್ರತಿ ಸವಾಲನ್ನು ಹಾಕಬಹುದು. ಆ ಕಾರಣಕ್ಕೋಸ್ಕರ ನಾವೇನು ಉದ್ಯೋಗಿತ ಮಾಡುವಂಥ ಕಾರ್ಯಕ್ರಮ ಅಲ್ಲ ಇದು, ಅಥವಾ ಇದು ಪಕ್ಷದ ಕಾರ್ಯಕ್ರಮವೂ ಅಲ್ಲ ಇದು.
ಪಕ್ಷ ಮಾಡ್ತಾ ಇದೆ, ಬೇರೆ ಯಾರು ಮಾಡ್ತಾ ಇಲ್ಲ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರು, ಈ ದೇಶದ GPAನ ಪಡೆದಂಥವರು ಅಂತ ಹೇಳುವಂತಹ ಪಕ್ಷ ಮತ್ತು ಆ ಪಕ್ಷದ ನಾಯಕರು ಅವರು ಮೈಮರೆತಿರುವಾಗ ನಾವು ಅನಿವಾರ್ಯವಾಗಿ ಈ ಕಾರ್ಯಕ್ಕೆ ಚಾಲನೆಯನ್ನು ಕೊಟ್ಟಿದ್ದೀವಿ. ಅತ್ಯಂತ ತಡವಾಗಿ ನಾವು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಕಾಲ ಮೀರುವ ಮೊದಲು, ಕೈ ಮೀರುವ ಮೊದಲು ನಾವು ಈ ಕೆಲಸವನ್ನು ಮಾಡಬೇಕು. ಇವತ್ತಿಲ್ಲ ಅಂದರೆ ಮುಂದೆ ಎಂದೂ ಕೂಡ ಇಲ್ಲ. ಇದನ್ನು ನೆನಪು ಮಾಡಿಕೊಳ್ಬೇಕು ಅಂತ. ಇದು ಸೆಲೆಬ್ರೇಟ್ ಮಾಡುವಂತಹ ಕ್ಷಣ ಅಲ್ಲ, ಇದು ಸಂಭ್ರಮಿಸುವಂತಹ ಕ್ಷಣ ಅಲ್ಲ, ಇದು ಆತಂಕದ ಕ್ಷಣದಲ್ಲಿ ನಾವೆಲ್ಲ ಇದ್ದೀವಿ. ಅದನ್ನು ನೆನಪು ಮಾಡಿಕೊಡ್ತಕ್ಕಂತಹ ಕ್ಷಣ. ನಾನು ಹೇಳಿದೆ, ಒಂದು ಪಾಕಿಸ್ತಾನ ಆಗಿದೆ, ಇನ್ನು ಹತ್ತಾರು ಪಾಕಿಸ್ತಾನಗಳು ಇದೇ ಹಿಂದೂಸ್ತಾನದಲ್ಲಿ ಆಗುವಂತಹ ಹುನ್ನಾರಗಳು, ಸಿದ್ಧತೆಗಳು, ಅದಕ್ಕೆ ಕುಮ್ಮಕ್ಕು ಕೊಡುವಂಥವರು ಇವರೆಲ್ಲರೂ ಇದ್ದಾರೆ. ಈ ಸಂದರ್ಭದಲ್ಲಿ ಒಂದು ಘೋಷಣೆಯನ್ನು ನಾವು ಈ ಸಂದರ್ಭದಲ್ಲಿ ಮೆಲುಕು ನೆನಪು ಮಾಡ್ಕೊಳ್ಬೇಕು. ಆವಾಗ ನಮಗೆ ಅರ್ಥ ಆಗುತ್ತೆ ಇದರ ಗಾಂಭೀರ್ಯ ಎಷ್ಟರ ಮಟ್ಟಿನದ್ದು ಅಂತ. हंसते हंसते लिया पाकिस्तान, लड़ते लेंगे हिंदुस्तान ಅಂತ. ಇದನ್ನ ಯಾರು ಪಾಕಿಸ್ತಾನ ಜನಕರಿದ್ದಾರೋ, ಅವರ ವಂಶಸ್ಥರಿದ್ದಾರೋ, ಅವರ ಬೆಂಬಲಿಗರು ನಮ್ಮ ಜೊತೆಗೆ ಅನ್ನವನ್ನು ತಿಂದು, ನಮ್ಮ ಜೊತೆಗೆ ನಮ್ಮ ಗಾಳಿಯನ್ನ, ಆಹಾರವನ್ನು ಸೇವಿಸಿ, ನಮ್ಮದೇ ಭೂಭಾಗದಲ್ಲಿ ನಿಂತು ಹೇಳುವಂಥವರು ಇವತ್ತು ಪ್ರತಿ ಊರಿನಲ್ಲಿ ನಮಗೆ ಸಿಗ್ತಿದ್ದಾರೆ. ಇದು 1000 ವರ್ಷದ ಘೋರ ಮೈಮರೆವಿನ ಪರಿಣಾಮ. ಆ ನಂತರ 75 ವರ್ಷದ ನಮ್ಮವರೇ ನಮ್ಮನ್ನ ಆಳುವವರು ಬ್ರಿಟಿಷ್ ಹೋದ ತಕ್ಷಣ ನಾವು ಪ್ರಾಪ್ತಿಯಾಗುತ್ತೆ. ಭಾರತ ಎಲ್ಲ ನಿಟ್ಟಿನಲ್ಲೂ ಅಭಿವೃದ್ಧಿ ಶಕ್ತಿಶಾಲಿಯಾಗಿ ಭ್ರಮೆ ಯಾರಿಗೂ ಗೊತ್ತಿಲ್ಲ. ಕೇವಲ ಆಡಳಿತ ಕೈ ಮಾತ್ರ ಬದಲಾಗಿದೆ, ಮತ್ತು ಈ ದೇಶವನ್ನು ಇನ್ನೊಂದು ಆಳಿದ ಬ್ರಿಟಿಷರು ತಾವು ಬಿಟ್ಟು ಹೋಗುವ ಕಾಲದಲ್ಲಿ ಇಲ್ಲೊಂದು ವಿಷ ಬೀಜವನ್ನು ಬಿತ್ತಿ ಹೋಗಿದ್ದಾರೆ. ನಮ್ಮ ಏಕಾಂಗಿಯಾಗಿ ಒಗ್ಗಟ್ಟಾಗಿ ನಿಂತ್ಕೊಳ್ಬಾರ್ದು. ಆ ಹುನ್ನಾರಕ್ಕೆ ನಾವು ಬಲಿ. ಅದರ ಮೊದಲ ಪಾಠ ಮೊದಲ ಮೆಟ್ಟಿಲು ನೆಹರು ಪಂಡಿತ್ ಅವರ ಆಡಳಿತ ಮತ್ತು ಅವರು ರೂಪಿಸಿದಂತಹ ಆಡಳಿತಾತ್ಮಕ ಮತ್ತು ಶೈಕ್ಷಣಿಕ ನೀತಿಗಳು. ಆಡಳಿತ ಮತ್ತು ಶಿಕ್ಷಣ ಎರಡು ವ್ಯತ್ಯಾಸ ಆಯಿತು ಅಂತಂದ್ರೆ, ಇದು ಸರಿದಾರಿಗೆ ಬರಲ್ಲ ಅಂತಂದ್ರೆ, ಒಂದು ದೇಶವನ್ನು ಹಾಳು ಇನ್ನೇನು ಬೇಡ. ನೆಹರು ಒಂದು ಮಾತನ್ನ ಹೇಳಿದ್ದಾರೆ, ಈ ದೇಶದ ಸ್ವಾಭಿಮಾನದ ಕೊರತೆ ಇದೆ, ಯಾರು ಇದಕ್ಕೊಂದು ದಿಕ್ಕು ತೋರಿ ಅಂದ್ರೆ ಅವರು ಯಾಕೆ ಇಷ್ಟು ದೊಡ್ಡ ಸಂಖ್ಯೆ ಹೇಳ್ತಾರೆ, ಇದು ನೆಹರು ಹೇಳಿದ್ದು. ಇದು ಅಧಿಕಾರ ದಾಖಲೆ. ನನ್ನ ಕತ್ತೆ ಅಂದ್ರೆ ಬೇರೆ ಹಿಂದೂ ಕರೆಯಬೇಡಿ. ಇವರಿಗೆ ನೆಂತ ಜ್ಯೋತಿಯನ್ನ, ರಾಷ್ಟ್ರೀಯತೆಯ ಜಾಗೃತಿಯನ್ನ, ಭವಿಷ್ಯದ ಚಿಂತನೆ, ಆಡಳಿತಾತ್ಮಕ ಜಾಣ್ಮೆಯನ್ನ ನೀವು ಹೇಗೆ ಕಾಣೋಕ್ ಸಾಧ್ಯ? ಯಾಕೆ ಅಂದ್ರೆ ಅವ್ರು ಓದಿದ್ದು ಇಂಗ್ಲಿಷು, ತಿಳ್ಕೊಂಡಿದ್ದು ಇಂಗ್ಲಿಷ್ ಮಾನಸಿಕ. ಅವರು ಓದಿದ್ದೆಲ್ಲ ಇಂಗ್ಲಿಷರ ಜೊತೆಗೆ ಅವರು ಚುಕ್ಕಾಣಿಯನ್ನ ಹಿಡಿದ್ರೆ ಏನಾಗುತ್ತೆ? ಇವತ್ತು ಭಾರತ ಯಾವ ಸ್ಥಿತಿಗೆ ಏನಾಗುತ್ತೆ?